ನಮ್ಮ ಒಳಗೇ ನಾವು ಸರಿಯಾಗಿಲ್ಲದಿದ್ದರೆ ತುಂಬ ಕಷ್ಟ ಆಗುತ್ತೆ.
ಹಾಲು ಸಿಕ್ಕಿತು ನಮಗೆ.
ಮಾಡಿ ತುಂಬ ಜನ ಇರೋ ಮನೆಯಲ್ಲಿ ಪಾತ್ರೆ ಸೌಂಡ್ ಜಾಸ್ತಿ ಅಂದರೆ ಜಗಳ ಎಲ್ಲ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಎಲ್ಲರೂ ನಮ್ಮ ಮನೆಯಲ್ಲಿ ಒಬ್ಬೊಬ್ಬರು ನಮಗೆ ಹೆಲ್ಪ್ ಮಾಡ್ತಾರೆ, ನಿಮಗೆ ಗೊತ್ತಿರುವ ಹಾಗೆ. ಓಕೆ, ಮಾಮು ಬೆಳಗ್ಗೆ ಬೆಳಗ್ಗೆನೇ ಸಾಗರದಿಂದ ಬಂದರು, ಹಾಗಾಗಿ ಅವರಿಗೆ ತುಂಬ ಹಸಿವು ಕೂಡ ಆಗಿತ್ತು. ಇಷ್ಟು 3 ಗಂಟೆಗೆ ಏನೋ ಕೂತ್ಕೊಂಡಿದ್ದರು ಅಂತ ಹೇಳ್ತಾಯಿದ್ರು. ಹಾಗೆ ನಮ್ಮದು ಅಡುಗೆ ಕೂಡ ರೆಡಿಯಾಗಿತ್ತು. ಬೇಗ ಬೇಗನೆ ಊಟ ಮಾಡಲಿಕ್ಕೆ ರೆಡಿ ಆಗ್ತಾ ಇದ್ವಿ ಇವಾಗ.
ಎಕ್ಸ್ಪೀರಿಯನ್ಸ್ ಇದ್ದವರು.
ಓಕೆ, ತುಂಬ ಜನ ಸೇರಿದ್ದಾರೆ ಮನೆಯಲ್ಲಿ. ನನಗೆ ಜನ ಸೇರಿದಷ್ಟು ತುಂಬ ಇಷ್ಟ, ಯಾಕೆ ಗೊತ್ತಿಲ್ಲ. ಗುಡ್ ಮಾರ್ನಿಂಗ್ ಎಲ್ಲರಿಗೂ ಹ್ಯಾಪಿ ಈಸ್ಟರ್. ಇವತ್ತು ಈಸ್ಟರ್ ಹಬ್ಬ ನಮಗೆ ತುಂಬ ದೊಡ್ಡ ಹಬ್ಬ ಇದು. ಕ್ರಿಸ್ಮಸ್ ಆಗಿದೆ ನಮಗೆ ಈಸ್ಟರ್ ಕೂಡ. ಯಾಕೆಂದರೆ ನಮ್ಮ ಯೇಸು ಪುನರ್ಜೀವನ ಹೊಂದಿದ ದಿನ ಇವತ್ತು. ಹಾಗೆ 3 ದಿನ ನಂತರ ಅವರು ಎದ್ದು ಬರ್ತಾರೆ ಈ ದಿನ. ಹಾಗೆ ನಮಗೆ ತುಂಬ ಖುಷಿ ಎಲ್ರಿಗೂ. ನಾನೀಗ ಅಂದರೆ ಎಲ್ಲರೂ ಈಗ ಸೇರಿದ್ದಾರೆ, ಇನ್ನು ಅಡುಗೆ ಎಲ್ಲ ಆಗ್ಲಿಕ್ಕುಂಟು. ಫಸ್ಟಿಗೆ ಬ್ರೇಕ್ಫಾಸ್ಟ್ ಆಗಲಿಲ್ಲ, ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡಿ ಇಡ್ಲಿ ಮತ್ತು ಸಾಂಬಾರು ಇವತ್ತು ಬ್ರೇಕ್ಫಾಸ್ಟಿಗೆ ಸಾಂಬಾರು ಮಾಡಿ ಇಟ್ಟಿದ್ದಾರೆ. ಹಾಗೂ ಇದು ನಾನು ನಿನ್ನೆ ನಮಗೆ ನಾನು ಅವತ್ತು ಒಬ್ಬರ ಮನೆಗೆ ಹೋಗಿದ್ದೆ ನೋಡಿ, ಅವರು ನಮಗೆ ನಿನ್ನೆ ಕಳಿಸಿಕೊಟ್ಟಿದ್ರು ದುಬೈದಿದ್ದು. ಹಾಗೆ thank you ನಿಮಗೆ. ಸುಮಾರು ಜನ ನೀವು ಪ್ರೀತಿ ಮಾಡಿ ಯಾವಾಗಲೂ ಏನಾಯ್ತು ಏನಾಯ್ತು ಕಳಿಸಿಕೊಡ್ತಾ ಇರ್ತೀರಾ. ಎಲ್ಲಿ ಹೋದರೂ ಅಲ್ಲಿಂದ ನನಗೆ ಏನಾದರೂ ನೆನಪಿಟ್ಟು ನೀವು ತರ್ತೀರಾ. ಹಾಗೆ thank you. ಹಾಗೂ ಇದು ಕೊಟ್ಟದಕ್ಕೆ ಕೂಡ thank you. Next ಇನ್ನೆಂತ ಉಂಟು ಇವತ್ತೆಂತ? ಚಿಕನ್ ಮತ್ತು mutton?
Chicken mutton.
Chicken mutton.
ನನ್ನ
ಹಾಂ, ಓಕೆ, ಈಗ ನೀವು ಬ್ರೇಕ್ಫಾಸ್ಟ್ ಸ್ಟಾರ್ಟ್ ಮಾಡಿ.
ಹಾ.
ಡ್ಯಾಡಿ ನಿಮ್ಮ ಲಾಡು ಸ್ಟಾರ್ಟ್ ಮಾಡಿ.
ಚಿಕನ್ ಹಬ್ಬ ದಿನ ನಾನ್ ವೆಜ್ ಇಲ್ವಾ?
ಡ್ಯಾಡಿ ನಿಮ್ಮ ಲಾಡು ಸ್ಟಾರ್ಟ್ ಮಾಡಿ.
ಇಡ್ಲಿ ಸಾಂಬಾರ್.
ಓಕೆ, ಬ್ರೇಕ್ಫಾಸ್ಟ್ ಆಗ್ತಾ ಉಂಟು. ಬ್ರೇಕ್ಫಾಸ್ಟ್ ಆಗಿದೆ, ನಮ್ಮ ನಮ್ಮ ಕೆಲಸದಲ್ಲಿ ನಾವು ಬ್ಯುಸಿ ಆಗೋದು ಇವತ್ತು. ಓಕೆ, ಇವಾಗ ಸ್ಟಾರ್ಟ್ ಮಾಡ್ತೀನಿ ಒಂದೊಂದಾಗಿ. ಫಸ್ಟಿಗೆ ಚಿಕನ್ ಕರಿಗೆ ನಾನು ಇಲ್ಲಿ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಫಸ್ಟ್ ಚಿಕನ್ ಕರಿಗೆ ಮಸಾಲ ತೆಗಿತಾ ಇದ್ದೀನಿ. ಚಿಕನ್ ಕರಿಗೆ ನಮ್ಮ ಮಸಾಲ ಕೂಡ ನೀವು ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಾಗುತ್ತೆ. ಇಲ್ಲಿ ನಾನು ಸ್ವಲ್ಪ ಡಿಫ್ರೆಂಟ್ ಮಸಾಲ ತೆಗಿತೀನಿ, ಜಾಸ್ತಿ ಮಾಡ್ತಾ ಇದ್ದೀನಿ ಇವತ್ತು. ಹಾಗಾಗಿ ಈ ರೆಸಿಪಿಯನ್ನು ನಾನು ರೆಸಿಪಿ ಚಾನಲಲ್ಲಿ ಹಾಕ್ತೀನಿ, ಅಲ್ಲಿಂದ ನೀವು ಈಸಿಯಾಗಿ ನೋಡ್ಬೋದು. ಹಾಗೆ ಎಲ್ಲರೂ ನಮ್ಮ ಮನೆಯಲ್ಲಿ ಒಬ್ಬೊಬ್ಬರು ನಮಗೆ ಹೆಲ್ಪ್ ಮಾಡ್ತಾರೆ, ನಿಮಗೆ ಗೊತ್ತಿರುವ ಹಾಗೆ. ನಾನೊಂದು ಕೆಲಸ ಮಾಡಿದರೆ ಮತ್ತೆ ಉಳಿದವರು ಇನ್ನೊಂದು ಕೆಲಸ ಮಾಡ್ತಾರೆ. ಈ ರೀತಿ ನಮ್ಮ ಕೆಲಸನೂ ಆಗುತ್ತೆ, ಒಟ್ಟಿಗೆ ನಾವು ನಮ್ಮ ದಿನವನ್ನು ಕೂಡ ಸ್ಪೆಂಡ್ ಮಾಡ್ತೀವಿ. ಹಾಗೂ ಸೇರಿ ಕೆಲಸ ಮಾಡ್ತೀವಿ, ಸೇರಿ ಒಟ್ಟಿಗೆ ಕೂತ್ಕೊಳ್ತೀವಿ, ಎಂಜಾಯ್ ಮಾಡ್ತೀವಿ. ಈ ರೀತಿ ನಮ್ಮದು ಮನೆಯಲ್ಲಿ ನಡೀತಾ ಇರುತ್ತೆ. ನಿಮಗೆ ಗೊತ್ತಿರುವ ಹಾಗೆ ಸುಮಾರು ವರ್ಷದಿಂದ ನೀವು ನನ್ನನ್ನು ಫಾಲೋ ಮಾಡ್ತಾ ಇದ್ದೀರಾ, ನಿಮಗೆಲ್ಲ ಗೊತ್ತಿರುವ ವಿಷಯನೇ ಅಲ್ವಾ?
ಇದು ನಮ್ಮ ಗಿಡದಲ್ಲಿ ಆಗಿದ್ದ ಗಿಡ, ಸಾರಿ.
ಮೆಣಸು ಎಷ್ಟು ನೋಡು, ಇದು ಕಾಶ್ಮೀರಿ.
ಓ, ದೊಡ್ಡ ದೊಡ್ಡದಲ್ಲ.
ದೊಡ್ಡ ಮೆಣಸು.
ಕಾಶ್ಮೀರಿ ಮೆಣಸು.
ಕಾಶ್ಮೀರಿ.
ಇಲ್ಲಾದ್ರೆ ಸಣ್ಣದು. ಅದು ಕೂಡ ಉಂಟಲ್ಲ ಇಲ್ಲಿ, ಉಂಟು.
ಅದು ಕೂಡ ಇದೆ, ಅಲ್ಲಿ ಗಿಡದಲ್ಲಿ ಇದೆ. ಇದು ಇವತ್ತು ಸಲಾಡಿಗೆ ಇದು.
ಅದು ಇದು ಖಾರ ಇರುದಿಲ್ಲವಾ ತುಂಬ?
ಖಾರ ಇಲ್ಲ, ಸಲಾಡಿಗೆಲ್ಲ ಹಾಗೇನೆ ತಿನ್ಬಹುದಲ್ಲ.
ಇಲ್ಲವಾ? ಅದು ನನಗೆ ಖಾರ ಆಗ್ತದೆ.
ನಿನಗೆ ಖಾರ ಆಗುದಿಲ್ಲ, ಅದು ಖಾರ ಜಾಸ್ತಿ, ಇದರಲ್ಲಿ ಖಾರ ಇಲ್ಲ.
ಹೌದಾ?
ಇದು ಡೈರೆಕ್ಟ್ ತಿನ್ಬಹುದು.
ಓ, ಯಾರು ತಿಂತಾರೆ ಹಾಗೆ?
ತಿನ್ಬೇಕು, ಮನುಷ್ಯರೇ ತಿನ್ನೋದು.
ಓಕೆ, ಚಿಕನ್ ಕರಿ ರೆಡಿ. ಸುಮಾರು ಮಾಡಿದ್ದೀನಿ, ಇದು ಕೂಡ ಸಾಕಾಗುತ್ತಾ ಇಲ್ವಾ? ಯಾಕೆಂದ್ರೆ ನಮ್ಮ ಮನೇಲಿ ಎಲ್ಲರಿಗೂ ಸಾಂಬಾರು ಜಾಸ್ತಿ ಇಷ್ಟನೇ.
ಮಾಮು ಮಾಮು ಎಲ್ಲಿ ಹೋಗಿದ್ದ? ಮಾಮು ಬಂದಿದ್ದಾರೆ.
ಇವತ್ತು ಮಾಮುದ್ದು ಆನಿವರ್ಸರಿ. ಸೋನಿ ಇಬ್ರದ್ದು, ಮಾಮು ಸೋನಿ ಇಬ್ರದ್ದು ಆನಿವರ್ಸರಿ. ಹಾಗೆ ಸೋನಿ ಅವರಿಲ್ಲ ಇಲ್ಲಿ, ಅವರು ಸಾಗರದಲ್ಲಿದ್ದಾರೆ. ಸೋನಿ ಅವರೇ, ಹ್ಯಾಪಿ ಆನಿವರ್ಸರಿ ನಿಮಗೆ.
ನಮ್ಮ ಮನೆಯಲ್ಲಿ ಜನ ಸೇರಿದ್ದೆ ವಿಡಿಯೋ ಮಾಡೋದನ್ನೇ ನಾನು ಮರೆತು ಬಿಡಬೇಕು, ಯಾಕಂದರೆ ಅಷ್ಟೊಂದು ಗಲಾಟೆ ಇರುತ್ತೆ.
ಯಾಕೆ ಬಾಕ್ಸ್ ದೋರ್ಜರೆ ನಥಿಂಗ್ ನಿದ್ದೋಂಗ ಅವಳೆ.
ನಿಂತಂತೆ.
ರೂಮ್ ಅಂತ ಅವಳೆ ಹೊಸದು ಬಾಕ್ಸ್ ದೋರ್ಜ.
ಬಾಕ್ಸ್.
ಓಕೆ, ಮಾಮು ಬೆಳಿಗ್ಗೆ ಬೆಳಿಗ್ಗೆನೇ ಸಾಗರದಿಂದ ಬಂದರು, ಹಾಗಾಗಿ ಅವರಿಗೆ ತುಂಬ ಹಸಿವು ಕೂಡ ಆಗಿತ್ತು. ಇಷ್ಟು 3 ಗಂಟೆಗೆ ಏನೋ ಕೂತ್ಕೊಂಡಿದ್ದರು ಅಂತ ಹೇಳ್ತಾಯಿದ್ರು. ಹಾಗೆ ನಮ್ಮದು ಅಡುಗೆ ಕೂಡ ರೆಡಿಯಾಗಿತ್ತು, ಬೇಗ ಬೇಗನೆ ಊಟ ಮಾಡಲಿಕ್ಕೆ ರೆಡಿ ಆಗ್ತಾಯಿದ್ವಿ ಇವಾಗ. ಇಷ್ಟೆಲ್ಲ ಅಡುಗೆ ಮಾಡಿದ್ದೀನಿ. ಮಟನ್ ಮತ್ತು ಎಂತ ಹೇಳಿದೆ ನಾನು, ಚಿಕನ್ ಹಾಗೂ ಸಲಾಡ್, ಇಡ್ಲಿ, ರೈಸ್ ಎಷ್ಟು ಉಂಟು. ಏನು ಗೊತ್ತುಂಟಾ, ಮನೆಯಲ್ಲಿ ನಾವು ಹೆಂಗಸರು ಫಸ್ಟಿಗೆ ಎಲ್ಲರನ್ನು ಒಗ್ಗಟ್ಟಾಗಿ ಇಡಲು ಟ್ರೈ ಮಾಡಬೇಕು. ನಮ್ಮ ಒಳಗೇ ನಾವು ಸರಿಯಾಗಿಲ್ಲದಿದ್ದರೆ ತುಂಬ ಕಷ್ಟ ಆಗುತ್ತೆ. ಯಾವಾಗ ನಾವು ಎಲ್ಲರನ್ನೂ ಪ್ರೀತಿಸಿ ಅವರನ್ನು ಅರ್ಥ ಮಾಡ್ತೀವಿ ನೋಡಿ, ಆವಾಗ ನಮ್ಮ ಸಂಸಾರ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಟ್ರೈ ಮಾಡಿ. ತುಂಬ ಜನ ಇರೋ ಮನೆಯಲ್ಲಿ ಪಾತ್ರೆ ಸೌಂಡ್ ಜಾಸ್ತಿ ಅಂದರೆ ಜಗಳ ಎಲ್ಲ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಆದರೆ ಅದೆಲ್ಲ ಮಾಡದೆ ನಾವು ನಾವು ಅರ್ಥ ಮಾಡಿಕೊಂಡು ಒಬ್ಬೊಬ್ಬರನ್ನು ಚೆನ್ನಾಗಿ ಇದ್ದರೆ ಉಂಟು ನೋಡಿ, ಅದರ ಖುಷಿನೇ ಬೇರೆ. ಓಕೆ, ಇವಾಗ ಎಲ್ಲರೂ ಸೇರಿ ಊಟ ಮಾಡ್ತಿದ್ವಿ. ಇಲ್ಲಿಂದ ನಮಗೆ ಒಂದು ಚರ್ಚಿಗೆ ಹೋಗ್ಲಿಕ್ಕುಂಟು, ಒಂದು ಮರಣಕ್ಕೆ ಹೋಗ್ಲಿಕ್ಕುಂಟು, ಅಲ್ಲಿ ಹೋಗಿ ಬರ್ತೀವಿ ನಾವು.
ಪ್ಯಾಕಿಂಗ್ ನಡೀತಾ ಉಂಟು.
ಹ್ಮ್.
ಎಣ್ಣೆ.
ಆಯಿಲ್ ಪ್ಯಾಕಿಂಗ್ ಇಲ್ಲಿ ರಾಸಿ ಉಂಟು.
ಎಣ್ಣೆ ಪ್ಯಾಕಿಂಗ್.
ಮಾಡುಮ ಮಾಡುಮ,
ತಲೆಗೆ ಹಾಕುದು, ತಲೆಗೆ ಹಾಕುದು ಎಣ್ಣೆ.
ಮಾಡಿ ಮಾಡಿ. ಇನ್ನೊಬ್ಬ ಎಲ್ಲಿದ್ದಾನೆ?
ಅವನು ನೋಡಿ ಹೋದ.
ಅವನು ಹಾಗೇನೆ. ಆ.
ಓಕೆ, ನಮ್ದಾಯಿತು. ಈಗ ಪಜ್ಜು ಬೈದು ಕೆಲಸ. ನಿಂಗೆ ಎಂತ ಮಾಡ್ಲಿಕ್ಕೆ ಅದು?
ನನಗೆ ಅಡ್ರೆಸ್ ಎಲ್ಲ ಹಾಕಿ ಇದು ಗಂಟೆ ಇದು ಫುಲ್ಲು ಸೀಲ್ ಮಾಡಿ, ಸೀಲ್ ಮಾಡಿ ಇಡುದು.
ಕವರಲ್ಲಿ ಎಲ್ಲ ಹಾಕ್ಲಿಕ್ಕೆ. ಇಷ್ಟಾಯ್ತಾ ಒಂದು, ಇನ್ನು ಇಷ್ಟು ಉಂಟು. ಮಾಡು ಮಾಡು. ಎಂತ ಮಾಡುದಾ?
ಹ್ಞೂ, ಗ್ರಿಲ್ ಟಿಕ್ಕ ಮಾಡ್ಲಿಕ್ಕೆ ಉಂಟಲ್ಲ ರಾತ್ರಿ, ಅದಕ್ಕೆ ರೆಡಿ ಮಾಡು.
ಎಂತ ಮಾಡುದು? ಓಹ್,
ಆಯ್ತಾ ನಿಂದು ಗೇಮ್ ಆಟಾಡಿ?
ನಿನ್ನೆ ಅದು ಆಯ್ತು ಮಾರ್ರೆ, ಸಣ್ಣದು. ಅದರಲ್ಲಿ ಒಂದು ಅರ್ಧ ಗಂಟೆ ಆಯ್ತು, ಸಾಕು ಸಾಕಾಗೋಯ್ತು. ಇವತ್ತು ಇದ್ರಲ್ಲಿ ಇದು ಸ್ವಲ್ಪ ದೊಡ್ಡದು, ಇದರಲ್ಲಿ ತುಂಬಾ ಹಾಕ್ಲಿಕ್ಕೆ ಉಂಟು.
ಮಾಡಿ ಕ್ಲೀನ್ ಇಬ್ಬರು.
ನೀನೆಂತ ಮಾಡ್ತೀಯ? ಈ ಕ್ಯಾಮರಾ ಇಲ್ಲಿ ಕೊಡು, ನಾನು ತೆಗಿತೇನೆ.
ಇಲ್ಲ ಇಲ್ಲ, ನಾನು ತೋರಿಸ್ತೇನೆ,
ದೊಡ್ಡ ಜನ ಆಗುದು ಬೇಡ ಆಯ್ತಾ? ನಂಗೆ ಸಹ ತೆಗಿಲಿಕ್ಕೆ ಗೊತ್ತುಂಟು, ಇಲ್ಲಿ ಕೊಡು.
ನೀವು ತೆಗೀರಿ, ನಾನು ತೋರಿಸ್ತೇನೆ. ಈಗ ತೆಗಿತಾ ಇದ್ದೇನೆ. ಅವರು ಕೆಲಸ ಮಾಡುದು ತೆಗಿಲಿಕ್ಕೆ ಹೇಳಿದ್ದರು, ಅದಕ್ಕೆ ನಾನು ತೆಗಿತಾ ಇದ್ದೇನೆ.
ಎಂತಕ್ಕೆ ಶೋರ್ನೆ
ಈಗ ಇವರು ಹಾಲು ತೆಗಿಲಿಕ್ಕೆ ಹಾಲು ತರಲಿಕ್ಕೆ ಹೋಗ್ತಾ ಇದ್ದಾರೆ.
ತರ್ಲಿಕ್ಕೆ ಹೇಳು.
ಚೇಳೂರಲ್ಲ.
ಹೌದು, ಬಾಯ್ ಬಾಯ್.
ಬಾಯ್. ಅಮ್ಮ ಎಲ್ಲ ಮನೆಯಲ್ಲಿಲ್ಲ, ಅದಕ್ಕೆ ಅವರು ಹೋಗ್ತಾ ಇದ್ದಾರೆ. ಅವರ ಮಮ್ಮಿ ಮಿಳಾಲಿ ಹೇಳ್ತಾನೆ ಇದ್ದೇನೆ. ಹಾಲು ಸಿಕ್ಕಿತು ನಮಗೆ 10 ಲೀಟರ್.
ಹಾಲು ಸಿಕ್ತು.
ನಾವು ಇಲ್ಲಿ ತನಕ ಬಂದು ಇಲ್ಲಿ ಗೂಗಲ್ ಪೇ ಇಲ್ಲ ಅಂತ ಹೇಳಿದ್ರು, ಅದಕ್ಕೆ ನಾವು ಅಲ್ಲಿ ಕೆಳಗೆ ಒಂದು ಶಾಪ್ ಹತ್ರ ಹೋಗಿ ಅಲ್ಲಿಂದ ತಗೊಂಡು ಬಂದ್ವಿ. ಓಕೆ, ನೀವು ಹೋಗಿ, ನಾನು ಇನ್ನೊಂದರಲ್ಲಿ ಬರ್ತೇನೆ.
ಸರಿ, ಬಾಯ್ ಬಾಯ್.
ಬಾಯ್. ಇವಾಗ ನಾವು ಇಲ್ಲಿ ಶ್ರೈನ್ ಹತ್ರ ಬಂದಿದ್ದೀವಿ, ನಾವು 3 ಜನ.
ಒಳಗೆ ಹೋಗುವ ಶ್ರೈನ್ ಒಳಗೆ.
ಎಲ್ಲಿ? ಬಾ ಹೋಗುವ.
ಈ ಚಡ್ಡಿ ಎಲ್ಲ ಹಾಕೊಂಡು ಬೇಡ ಮಾರ್ರೆ.
ಏನಾಗುದಿಲ್ಲ, ಬಾ ಬಾ ಬಾ.
ನಾವು ದೇವರ ಹತ್ರ ಯಾವಾಗಲೂ ಜಾಸ್ತಿಯಾಗಿ ಮಾತಾಡಬೇಕು, ಪ್ರಾರ್ಥಿಸಬೇಕು. ಯಾರೇ ಇರಲಿ, ನಾವು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ನೀವು ಪ್ರೀತಿಸುವ, ನೀವು ನಂಬೋ ದೇವರನ್ನು ಯಾವಾಗಲೂ ನಿಮ್ಮ ಜೊತೆನೇ ಇದ್ದಾರಂತ ಹೇಳಿ ಮಾತಾಡಿ ಮಾತಾಡಿ ಅವರ ಹತ್ರ ದಿನ ಕಳೆಯಿರಿ. ನಿಮ್ಮ ಕಷ್ಟವನ್ನು ಅವರಿಗೆ ಹೇಳ್ತಾ ಇರಿ, ಖಂಡಿತ ಅವರು ಕೇಳ್ತಾರೆ. ಇಲ್ಲಿ ನಮ್ಮ ಹರ್ಬಲ್ ಆಯಿಲ್ ಇವಾಗ ಡಿಸ್ಪ್ಯಾಚ್ ಆಗಲಿಕ್ಕೆ ರೆಡಿಯಾಗಿದೆ, ನೋಡ್ಬೋದು ನೀವು.
ಎಂತಾಯ್ತಾ ನಿಂಗೆ?
ಈಗ ಆಫ್ ಆದ್ರೆ ನೋಡಿ, ನಾನು ಒಂದೇ ಬ್ಲೋ ಅಲ್ಲಿ ಬರ್ತದೆ.
ಎಂತ?
ತೋರಿಸ್ತೇನೆ, ತೋರಿಸ್ತೇನೆ.
ಬಬ್ಬಿಕ್ಯೂ ಮಾಡುದು, ಬಬ್ಬಿಕ್ಯೂ. ಸ್ವಲ್ಪ ಹತ್ತಿರದಿಂದ ತೋರಿಸ್ತೇನೆ, ಆಯ್ತಾ?
ಏ, ಫೋನ್ ನನ್ನ ಒಳಗೆ, ನಿನ್ನ ಮೊಬೈಲ್.
ಹ? ಹತ್ತಿರದಿಂದ ತೋರಿಸು.
ಹಳ್ಳ.
ನೀನೆಂತ ಮಾಡುದ? ಓ,
ಕೊಟ್ಟಿದ್ದೆ ನೋಡಿ.
ಎಂತ ಫಸ್ಟ್?
ಇಲ್ಲಿ ಬಾರ್ಬಿಕ್ಯೂ ಮಾಡುದ ನೀವು ಗಲೀಜು
ಈಗ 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 ನೋಡು, ಆಫ್ ಆಯ್ತಲ್ಲ. ಈಗ ನಾನು ಒಂದೇ ಬ್ಲೋ ಅಲ್ಲಿ ಆನ್ ಮಾಡ್ತೇನೆ ನೋಡಿ. ಸೈಡ್ ಮಲ್ಲ.
ಎಬೆ
ಎಬೆ ಎಬೆ.
ಎಬೆ.
कितले फू केले? चार पाच फुटी केले फू. म्हणजे एकच फुटी सांगणार राव नेक्स्ट टाइम.
ಬ್ಲೋ ಮಾಡುದಾ?
ಅದು ಆರಿಸಿದ ಮೇಲೆ ಬ್ಲೋ ಮಾಡ್ಬೇಕು ಈಗ.
ಇದೆಂತ ಇದು ಮಿಷನ್ ನಿಂಗೆ ಇದಾ ಇದಿಡ್ಲಿಕ್ಕೆ?
ಸೀನ್ ಅಲ್ಲ ಎಲ್ಲ ಸರಿ ಇಂಗ್ಲೇ ನಾನು.
ಅದೇ ಅದೇ.
ಜಾನಿ ಜಾನಿ.
ಓ ಕುಳ್ಳ, ಏ ಕುಳ್ಳ, ಐ ಕುಳ್ಳ. ಇವತ್ತು ನಮ್ಮ ಜೊತೆ ವಿನ್ಯಾಸ್ ಕೂಡ ಇದ್ದಾನೆ. ಆ.
ಈಗ ಆಫ್ ಆಯ್ತಲ್ಲ ನೋಡಿ, ಒಂದೇ ಬ್ಲೋ.
ಹಾ. ಯಬ್ಬೇ.
ಕಾಲೆ ಎಬೆ ಎಬೆ.
ಓ
ಇವರು ಆವಾಗ ನಾಲ್ಕು ಐದು ಸರಿ ಫೂ ಫೂ ಮಾಡ್ತಿದ್ದೆ, ನಾನು ಒಂದೇ ಫೂಗೆ ನೋಡಿ. ಅದು ಹೆದರಿಕೆ, ಭಯ.
ಏನು ಬಿರಿ ಬಿರಿ ಬಿರಿ, ಏನು ಬಿರಿ ಬಿರಿ?
ಭಯ.
ಹಾಂ, ರಾವ್ ರಾವ್ರೆ.
ಅಯ್ಯೋ, ಬೇಗ ಬೇಕಂತ ಮಾಡುದು. ಈಗ ನೋಡಿ ಪುನಃ. ಇವರಿಗೆ ನಂಬಿಕೆ ಇಲ್ಲ ನನ್ನ ಮೇಲೆ.
ಕಟ್ಟಿ ಅಸತಿ.
ಮಾಡ. ಎಕ್ಸ್ಪರ್ಟ್ ಬಂದ್ರು, ಎಕ್ಸ್ಪರ್ಟ್. ಎಲ್ಲ ಎಕ್ಸ್ಪೀರಿಯನ್ಸ್ ಇದ್ದವರು. ಯಬ್ಬೇ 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 ಯಬ್ಬೇ.
ಆನ್ ಆಯ್ತಲ್ಲ?
ಇಲ್ಲ, ಎಂತಾಯ್ತು ಎಂತಾಯ್ತು ಎಂತಾಯ್ತು?
ಅಂಕಲ್ ಪುನಃ ಕೈ. ನಿಲ್ಲಿ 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 ನಿಲ್ಲಿ. ಅವರೆಲ್ಲ ಹಾಕಿ ಇನ್ನೂ ಆಗಲ್ಲ. ಅದು ಎಂತ ಎಲ್ಲ ಫುಲ್ ಇದು ಕಾಣ್ತಾನೆ ಇಲ್ಲ.
ನಿನ್ನ ಭಯ ಉಂಟಲ್ಲ, ಭಯದಿಂದ ಮಾಡು.
ಈಗ ಆಗುದಿಲ್ಲ. ಇದೆಂತ
ದಡ ಗರ್ ಕरून नाही रे, ದಡ ಗರ್ करून नाही ಕಟ್ಟಿದ್ದು.
ರಾವ್ರೆ ರಾವ್ರೆ. ಅದೇ ಕೆರಸಿನ ಕೊಡ್ತೀರಾ ಪಕ್ಕ.
ಅಂಕಲ ಮಾಗಿರ್ ಜಾಯ್ಪುಟ್ಟ ಇಂಗ್ಲ ಪೆಟ್ಟು ಅಂಕು ಅದ ಖಾಲಿ ಇಂಗ್ಲ ಪೆಟ್ಟು.
ಹಾ, ಈಗ ಮಾಡು ಮಾಡು.
ಈಗ ಆಗುದಿಲ್ಲ. ಅದೆಂತ ಸಾ ಮಾಡುದು ಅದು
ಮಾಡ.
ಜಾಯ್ನರ್ ಇದೆ ಪ್ಯಾಟರ್ನ್.
ಹೂ ಮಾಡು ಮಾಡು.
ರಾವ್ ಅಂಕಲ ತುಜಾ ಪಾತಿನ ವೇ ರಾವ್ ಅಂಕಲ್ ತೇನಕ.
ಯಬ್ಬೇ.
ಆಗ್ತದೆ.
ನೋಡು, ಇತ್ತು ಕಣ ಬೆಂಕಿ ಅಂದ್ರ ಇತ್ತು.
ನಾನಿದ್ದೀನಿ ಎಂತ ಇದು ಬೆಂಕಿಯಲ್ಲಿ, ನಾನಾಗಿದ್ದೀನಿ ಬೆಂಕಿಯ ಮನುಷ್ಯ.
ತುಂಬ ಐಫೋನ್ ಎಲ್ಲ ಸೈಡಿಗೆ ಬರ್ತೆ.
ಎಂತ ಆಯ್ತಾ?
ಉಲ್ಪದ ಸಾತ್ರೆ ಉಲ್ಪೋಣ ಸಾತ್ರೆ ಇದೆ.
ಎಂತ ಆಗುದಿಲ್ಲ ನೋಡು.
ತುಜ ಕ್ಯಾಮರಾ ಅಷ್ಟು ಬೆಂಕಿ ಮಾರೆ ಅದು. ಅದು ಸಣ್ಣ ಮೊಬೈಲ್, ಅದಕ್ಕೆ ಗೊತ್ತಾಗುದಿಲ್ಲ.
ನಿನ್ನ ಭಯ ಉಂಟಲ್ಲ.
ಆದ್ರೂ ಅದಕ್ಕೆ ಭಯದಲ್ಲಿ ಅದು ಇಷ್ಟು ಕೈತಲ್ ಕೈತಲ್ ತರ್ತಾನೆ ಅವನು.
ಇದು ಬೇಕಾ ಬೆಂಕಿ ಹಾಕ್ಲಿಕ್ಕೆ? ಎಂತ ಬೇಕಾ? ಹಾಕುವ ಹಾಕುವ.
ಏ ಕ್ಯಾಮರಾ ತರದು ಮತ್ತೆ ಕ್ಯಾಮರಾ ಕ್ಯಾಮರಾ
ಕ್ಯಾಮರಾ ಬ್ಲಾಸ್ಟ್ ಆಗ್ತದ?
ಬ್ಲಾಸ್ಟ್ ಆಗ್ಲಿ.
ಓಕೆ, ಒಂದು ಕಡೆಯಿಂದ ನಾವು ರೀಲ್ ಶೂಟ್ ಮಾಡ್ತಾ ಇದ್ವಿ. ಇದನ್ನು ನಾನು ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ, ನೀವು ಇನ್ಸ್ಟಾದಲ್ಲಿ ನೋಡ್ಬೋದು.
ನಮ್ಮ ನೇಬರ್ಸ್ ಮಕ್ಕಳು ಹಾಯ್ ಮಾಡಿ, ಹಾಯ್ ಮಾಡಿ ಹಾಯ್.
ಮಕ್ಕಳೇ.
ಹಾಯ್.
ಈಗ ನಿಮ್ಮನ್ನು ಇಂಟ್ರೊಡ್ಯೂಸ್ ಮಾಡಿ. ನಿನ್ನ ಹೆಸರು? ನಿನ್ನ ಹೆಸರು? Good boy.
Okay, ಈಗ ಎಲ್ಲ ಆಯ್ತು ನಮ್ದು. ಸ್ವಲ್ಪ ರೀಲ್ ಮಾಡ್ತಾ ಇದ್ವಿ, ನಾನೇ ರೀಲ್ ಮಾಡ್ತಾ ಇದ್ವಿ. ಆಮೇಲೆ ಕಬಾಬು ಎಲ್ಲ ಫ್ರೈ ಮಾಡಿ ಆಯ್ತಲ್ಲ, ಟಿಕ್ಕ ಟಿಕ್ಕ ವಿನ್ಯಾಸ ಮಾಡಿದ ಪಾಪ ಟಿಕ್ಕ ಎಲ್ಲ ಫ್ರೈ. ಯಾಕಂದ್ರೆ ನಾವು ರೀಲ್ ಮಾಡ್ತಾ ಇದ್ವಿ ಅಲ್ಲ, ಹಾಗೆ ಸ್ವಲ್ಪ ಹೊತ್ತು ಹಿಡೀತು. ಈ ಎಲ್ಲ ಕೋಣಗಳನ್ನು ಹಿಡಿದು ರೀಲ್ ಮಾಡುವಾಗ ಹಾಗೆ ಆಗುದು, ಲೇಟ್ ಆಗುದು. ನಂದೆಲ್ಲ ಒನ್ ಶಾರ್ಟ್ ಡೈಲಾಗ್, ಇವರದೆಲ್ಲ ಸಾಕಾಗಿ ಹೋಗುತ್ತೆ ನಮಗೆ. ಓಕೆ, ಇನ್ನು ಊಟ ಮಾಡೋದು ನಾವು ಸಂಜೆ. ಮಾಮು ಎಲ್ಲ ಬಂದಿದ್ದಾರೆ, ತುಂಬಾ ಖುಷಿ. Thank you ಮಾಮು ಬಂದಕ್ಕೆ.
Okay, welcome.
ಎಂತ ಮಲಗುತ್ತಾ ನಾವು?
ಮಲಗಿದ್ದೀನಿ.
ಓಕೆ, ಇವಾಗ ನಾವೆಲ್ಲರೂ ಸೇರಿ ಒಟ್ಟಿಗೆ ಕೂತ್ಕೊಂಡು ಮಾತಾಡ್ತಾ ಮಾತಾಡ್ತಾ, ಕೆಲವು ಮಧ್ಯದಲ್ಲಿ TV ನೋಡ್ತಾ, TV ಹಾಕೋದು ಮಾತ್ರ, ಆದರೆ ಅದು ಅದರಷ್ಟಿಗೆ ಹೋಗ್ತಾನೆ ಇರುತ್ತೆ, ನಮ್ಮದು ಮಾತೇ ಮುಗಿಯಲ್ಲ. ಅಲ್ಲಿ ಸ್ಟೋರಿ ಏನಾಗುತ್ತೆ ಅಂತ ಕೂಡ ಗೊತ್ತಾಗಲ್ಲ ನಮಗೆ, ಯಾಕೆಂದರೆ ನಾವು ಅಷ್ಟು ಮಾತಾಡ್ತಾ ಇರ್ತೀವಿ. ಮಾತಾಡಿ ತುಂಬ ಚೆನ್ನಾಗಾಗತ್ತೆ. ಎಲ್ಲರೂ ಒಟ್ಟಿಗೆ ಕೆಳಗೆ ಕೂತ್ಕೊಂಡು ಸೇರಿ ಊಟ ಮಾಡೋದ್ರಲ್ಲಿ ಒಂದು ಖುಷಿ ಉಂಟು ನೋಡಿ, ಅದು ಹೇಳಲಿಕ್ಕೆ ಆಗಲ್ಲ. ಏನು ಹೇಳ್ತೀರಾ? ಓಕೆ, ತುಂಬ ಜನ ಸೇರಿದ್ದಾರೆ ಮನೆಯಲ್ಲಿ. ನನಗೆ ಜನ ಸೇರಿದಷ್ಟು ತುಂಬ ಇಷ್ಟ, ಯಾಕೆ ಗೊತ್ತಿಲ್ಲ. ಎಲ್ಲರೂ ಇರಬೇಕು, ಮಾತಾಡಬೇಕು, ಹಾಗೆ ನನಗೆ ತುಂಬ ಖುಷಿ. ತಿಮ್ಮಿ ಮಿಸ್ ಆದ್ಲು, ತಿಮ್ಮಿಯನ್ನು ತುಂಬ ನೆನಪು ಮಾಡ್ತಾ ಇರ್ತೀನಿ ನಾನು. ಅವಳು ಇವತ್ತಿದ್ದಿದ್ರೆ ಇನ್ನೂ ಕೂಡ ಗಲಾಟೆ ಇರ್ತಿತ್ತು, ನಂದು ಅವಳದು ತುಂಬ ಇರ್ತಿತ್ತು. ಆದರೆ ಮಿಸ್ ಆದ್ಲು, ಏನು ಮಾಡೋದು. ಹಬ್ಬದ ದಿನ ಎಲ್ಲ ಇನ್ನೂ ಕೂಡ ಜಾಸ್ತಿ ನೆನಪು ಬರ್ತಾಳೆ. ಡೈಲಿ ಬರ್ತಾಳೆ, ಆದರೆ ಹಬ್ಬದ ದಿನ ಎಲ್ಲ ಸ್ವಲ್ಪ ಜಾಸ್ತಿನೇ. ಮಧ್ಯಾಹ್ನದ್ದೇ ಊಟ, ಖಾಲಿ ಒಂದು ಚಿಕನ್ ಫ್ರೈ ಮಾಡಿದ್ದೀವಿ ಹಾಗೂ ಸಾಸೇಜ್ ಎಲ್ಲ ಫ್ರೈ ಮಾಡಿದ್ದೀವಿ, ಅದು ಮಾತ್ರ ಎಕ್ಸ್ಟ್ರಾ. ಓಕೆ, ಇವಾಗ ಊಟ ಮಾಡೋಣ. ಒಂದಾಗಿದ್ದರೆ ಎಲ್ಲ ಚಿಂತೆಗೆ ಕಾಲ ಇಲ್ಲ ಅಂತ ಹೇಳ್ತಾರೆ ನೋಡಿ, ಆ ರೀತಿ.
ಓಕೆ, ಇವಾಗ ನಾನು ಹೇಳಿದ್ದೆ ನೋಡಿ ಸೂರತ್ಗೆ ಹೋಗ್ಲಿಕ್ಕೆ ಉಂಟು ಅಂತ ಹೇಳಿ. ಹಾಗೆ ಇವತ್ತು ನೈಟ್ 10:30ಗೆ ನಮಗೆ ಟ್ರೈನ್, ಹಾಗೆ ಹೋಗ್ಲಿಕ್ಕೆ ಉಂಟು. ಮಾಮು ಕೂಡ ಬಂದ ಇದ್ದಾರಲ್ವ, ಮಾಮುಗೆ 9 ಗಂಟೆಗೆ ಹೋಗ್ತಾರೆ, ನಾವು 10:30ಗೆ. ಹಾಗೆ ಎಲ್ಲ ಪ್ಯಾಕಿಂಗ್ ಆಗ್ತಾ ಉಂಟು ನಂದು. ಇದೆಲ್ಲ ನಮ್ಮದು ಪ್ಯಾಕಿಂಗ್ ಆಗಿದೆ, ಈಗ ಇದೆಲ್ಲ ತಗೊಂಡಿಟ್ಟಿದ್ದೀನಿ. ಈಗ ನನಗೆ ಏನೆಲ್ಲ ಹಾಕ್ಲಿಕ್ಕೆ ಉಂಟು, ಏನೆಲ್ಲ ಬೇಕು ಅದೆಲ್ಲ. ಮತ್ತು ಇದು ನನ್ನ ಸೂಟ್ ಕೇಸ್ ಬ್ಯಾಗ್. ಸೂಟ್ ಕೇಸಿಗೆ ಹ್ಯಾಂಗರ್ ಇರುತ್ತಲ್ಲ, ಅದಕ್ಕೆ ಹಾಕಿರ್ತಾರಲ್ಲ ಗೊತ್ತುಂಟಾ, ಅದು ಬ್ಯಾಗ್ ನಂದು. ಇದಂದರೆ ಎಷ್ಟು ಬೇಕಷ್ಟು ಚಿಕ್ಕದು ಮಾಡಿ ಪಾಕೆಟ್ ರೀತಿ ಮಾಡ್ಬೋದು. ಇದು ಹೀಗೆ ಚೆನ್ನಾಗಿ ಕಾಣುತ್ತೆ. ಆಮೇಲೆ ಇದನ್ನು ಎಲ್ಲಿ ಬೇಕಾದರೂ ಕ್ಯಾರಿ ಮಾಡಿ ತಗೊಂಡು ಹೋಗ್ಬೋದು. ಈಗ ಎಕ್ಸ್ಟ್ರಾ ಲಗೇಜ್ ಏನಾದರೂ ಬಂತು ಅಥವಾ ನಾವು ತಿಂಡಿ ಅದು ಇದೆಲ್ಲ ಎಕ್ಸ್ಟ್ರಾ ತಗೊಂಡು ಹೋಗ್ತೀವಿ ನೋಡಿ, ಅದು ಇದರಲ್ಲಿ ಹಾಕಿ ಜಸ್ಟ್ ಇದನ್ನು ನಮ್ಮ ಸೂಟ್ ಕೇಸಿದ್ದು ಇದಿರುತ್ತಲ್ಲ ಹ್ಯಾಂಡಲ್, ಅದಕ್ಕೆ ಇದು ಮಾಡೋದು, ಹಾಕೋದು. ಹೀಗೆ ಮಾಡಿ ಈಸಿಯಾಗಿ ಕ್ಯಾರಿ ಮಾಡಿ ತಗೊಂಡು ಹೋಗ್ಬೋದು ಅವಾಗ ನಾವು ಆ ಬ್ಯಾಗಿದ್ದು. ಮತ್ತು ಇನ್ನು
ಹಿಂದೆ ಉಂಟು.
ಇದೊಂದು, ಇದು ನನ್ನ ಟ್ರೋಲಿ ಬ್ಯಾಗ್. ಟ್ರೋಲಿ ಅಂದರೆ ಹೇಗೆ ಗೊತ್ತುಂಟು, ಈಗ ನಾವು ಕೆಲವೊಮ್ಮೆ ಎಲ್ಲಿಯಾದರೂ ಹೊರಗಡೆ ಹೋಗುವಾಗ, ಈಗ ತಗೊಂಡು ಹೋಗುವಾಗ ಸ್ವಲ್ಪ ಸಾಮಾನು ತಗೊಂಡು ಹೋಗ್ತೀವಿ, ಅಲ್ಲಿ ಏನಾದರೂ ನಾವು ಪರ್ಚೇಸಿಂಗ್ ಎಲ್ಲ ಮಾಡ್ತೀವಿ. ಆವಾಗ ನಮಗೆ ಆಚೆ ಈಚೆ ತಗೊಂಡು ಹೋಗ್ಲಿಕ್ಕೆ ಅದಕ್ಕೆ ಇದಕ್ಕೆಲ್ಲ ಕಷ್ಟ ಆಗುತ್ತಲ್ಲ. ಇದು ಟ್ರೋಲಿ ಬ್ಯಾಗ್ ನೋಡಿ, ಈ ರೀತಿ ಇದೆ ಇದು. ಎಲ್ಲಿ ಬೇಕಿದ್ರೂ ನೀವು ಇದನ್ನು ತಗೊಂಡು ಹೋಗ್ಬೋದು. ಹಾಗೂ ಎಕ್ಸ್ಟ್ರಾ ನಿಮ್ದು ಏನಾದರೂ ಲಗೇಜ್ ಇದೆ ಆದರೆ ಆಮೇಲೆ ಇದರಲ್ಲಿ ತಗೊಂಡು ಬರ್ಬೋದು ನಾವು. ಹೀಗೆ ತಗೊಂಡು ಬರಲಿಕ್ಕೆ ಎಲ್ಲ ಈಸಿ ಉಂಟು ಇದು. ಹೀಗೆ ಎಳ್ಕೊಂಡು ಬರೋದು. ಎಕ್ಸ್ಟ್ರಾ ಏನಾದರೂ ಲಗೇಜ್ ಹಾಕಿ ಅಥವಾ ನಿಮ್ಮದು ಸ್ಲಿಪ್ಪರ್ ಎಕ್ಸ್ಟ್ರಾ ಇದಿದ್ರೆ ಅದೆಲ್ಲ ಹಾಕಿ ನೀವು ತಗೊಂಡು ಬರ್ಬೋದು. ಕೆಲವೊಮ್ಮೆ ನಾವು ಇದಕ್ಕೆಲ್ಲ ಹೋಗ್ತೀವಲ್ವ, ಈಗ ಟೂರಿಗೆ ಅಥವಾ ಎಲ್ಲಿಯಾದರೂ ಇದು ಎಂತ ಸ್ವಿಮ್ಮಿಂಗ್ ಪೂಲ್ ಅದೆಲ್ಲ ಇದ್ದರೆ ಅಲ್ಲಿ ನಮ್ಮದು ಚಂಡಿ ಬಟ್ಟೆ ಎಲ್ಲ ಇರುತ್ತಲ್ಲ, ಒದ್ದೆ ಬಟ್ಟೆ, ಅದನ್ನು ಕೂಡ ನಾವು ಇದರಲ್ಲಿ ಹಾಕಿ ತಗೊಂಡು ಬರ್ಬೋದು. ಎಷ್ಟು ಬೇಕಷ್ಟು ಚಿಕ್ಕದು ಕೂಡ ಮಾಡ್ಬೋದು. ಇಲ್ಲಿ ಜಿಪ್ ಕೊಟ್ಟಿರ್ತಾರೆ ಇದಕ್ಕೆ, ಚಿಕ್ಕದು ಮಾಡಲಿಕ್ಕೆ ಇದು. ಇದೆಲ್ಲ ಟ್ರಾವೆಲಿಂಗ್ ಪರ್ಪಸ್ ತುಂಬ ಒಳ್ಳೆಯದು ನಮಗೆ. ನಾನು ಹೆಚ್ಚಾಗಿ ಇದನ್ನೆಲ್ಲ ತಗೊಂಡು ಹೋಗೋದು ಇಲ್ಲಿ ಹೋಗುವಾಗ, ಯಾಕೆ ಗೊತ್ತುಂಟು, ನಮಗೆ ಗೊತ್ತಿರೋದಿಲ್ಲ ವಾಪಸ್ ಬರುವಾಗ ನಮ್ದು ಎಷ್ಟು ಲಗೇಜ್ ಬರುತ್ತೆ, ಏನು ಬರುತ್ತೆ, ಹಾಗೆ ಹೀಗೆ ಅಂತ ಹೇಳಿ. ಆವಾಗ ನಮಗೆ ಇಂಥದ್ದೆಲ್ಲ ಇದ್ರೆ ಉಂಟಲ್ಲ, ಇದು ಅಂದರೆ ತಗೊಂಡು ಹೋಗ್ಲಿಕ್ಕೆ ಈಸಿ, ಎಷ್ಟು ಬೇಕಿದ್ರು ಚಿಕ್ಕದಾಗತ್ತೆ ಇದು, ಯಾವುದು ಸೂಟ್ಕೇಸ್ ಒಳಗಡೆ ಕುತ್ಕೊಳ್ಳುತ್ತೆ ಇದು ನೋಡಿ. ಚಿಕ್ಕದು, ದೊಡ್ಡದು ಬೇಕಿದ್ರೆ ದೊಡ್ಡದು ಮಾಡ್ಬೋದು, ಚಿಕ್ಕದು ಬೇಕಿದ್ರೆ ಚಿಕ್ಕದು ಮಾಡ್ಬೋದು. ಟೈರ್ ಉಂಟು ಇದಕ್ಕೆ, ಎಳ್ಕೊಂಡು ಬೇಕಿದ್ರೆ ನಮಗೆ ತೊಗೊಂಡು ಬರೋ ಕಷ್ಟ ಆಗುತ್ತಾರೆ ಎಳ್ಕೊಂಡು ಬರ್ಬೋದು, ಅಥವಾ ಹೀಗೆ ಕೂಡ ಹಾಕ್ಬೋದು ಇದನ್ನು. ಇದನ್ನು ಮಾತ್ರ ಕ್ಲೋಸ್ ಮಾಡಬೇಕು. ಅವು ಹೀಗೆ ಹಾಕ್ಬೋದು ಬೇಕಿದ್ರೆ, ಅಥವಾ ಹೀಗೆ ಹಿಡಿಬೋದು, ನಿಮಗೆ ಹೇಗೆ ಬೇಕು ಹಾಗೆ. ಚೆನ್ನಾಗಿದೆ.
ನೋಡಿ, ಸೂಟ್ಕೇಸ್ ಒಳಗೆ ಹೋಗುತ್ತೆ, ಚೆನ್ನಾಗಿದೆ ಇದು ನೋಡಿ. ಓಕೆ, ಈಗ ನಂದೆಲ್ಲ ಬಟ್ಟೆ ರೆಡಿಯಾಗಿದೆ. ಟ್ರಾವೆಲಿಂಗ್ ಪರ್ಪಸ್ ನಂದು ಬಟ್ಟೆ ಅಂದರೆ ಟ್ರಾವೆಲ್ ಫ್ರೆಂಡ್ಲಿ ಅಂತ ಹೇಳ್ತಾರೆ ನೋಡಿ. ಯಾಕೆಂದರೆ ಸ್ವಲ್ಪ ಕಂಫರ್ಟೇಬಲ್ ಇರಬೇಕು. ಟ್ರೈನಲ್ಲಿ ಹೋಗುವಾಗ ಸ್ವಲ್ಪ ಲೂಸ್ ಲೂಸ್ ಮಲಗುವಾಗೆಲ್ಲ ಟೈಟ್ ಟೈಟ್ ಆಗೋದು, ಎಳ್ಕೊಳ್ಳೋದು ಈ ರೀತಿ. ಮತ್ತು ಏನಾದರೂ ಇಲ್ಲಿ ಜಿಗಿಬಿಗೆಲ್ಲ ಇರುತ್ತೆ, ಅದೆಲ್ಲ ತಾಗುತ್ತೆ, ಈ ರೀತಿ ಎಲ್ಲ ಇರಿಟೇಷನ್ ಆಗಬಾರ್ದು. ಹಾಗಾಗಿ ಅದು ನಾನು ಬಟ್ಟೆ ಹಾಕುವಾಗ ನಿಮಗೆ ತೋರಿಸ್ತೀನಿ ಹೊರಡುವಾಗ. ಮತ್ತು ನಿಮಗೆ ಇದು ಯಾವುದಾದ್ರೂ ಬೇಕಿದ್ರೆ ನಾನು ಟ್ಯಾಗ್ ಮಾಡಿರ್ತೀನಿ, ಅಥವಾ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ನೀವು ಎಲ್ಲಿ ಬೇಕಿದ್ರೆ ಹೋಗಿ ನೋಡ್ಬೋದು.
ಹ್ಞೂ.
ನಿಮಗೆ ಇದರಲ್ಲಿ ಯಾವುದಾದ್ರೂ ಇಷ್ಟ ಆಗೋದಾದರೆ ಇದು ಮಾಡ್ಬೋದು. ಇದು ನಂದು ಬ್ಯಾಗ್. ಇದರಲ್ಲಿ ಈ ರೀತಿ ಓಪನ್ ಆಯಿತಾ, ಹೀಗೆ ಹೀಗೆ ಫುಲ್ ಓಪನ್. ಹಾಗೂ ನಾನು ಮೇಕಪ್ ಸೆಟ್ ಎಲ್ಲ ನಂದು ಹೆಚ್ಚಾಗಿ ಇಲ್ಲಿ ಇಟ್ಟು ಬಿಡುತ್ತೆ, ಇದರ ಒಳಗೆ ಹೀಗೆ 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 ಮಾಡಿ ಸೆಟ್ ಮಾಡೋದು ಚಂದ ಕಾಣುತ್ತೆ ಇದು. ಮತ್ತು ಇದು ನೀವು ಇದಕ್ಕೆ ಬೇಕಿದ್ರೆ ಹಾಕ್ಬೋದು, ಬೆನ್ನಿಗೆ ಬೇಕಿದ್ರೆ ಹಾಕ್ಬೋದು ಬ್ಯಾಗನ್ನು ಇದು. ಅಥವಾ ಇದಕ್ಕೆ ಹ್ಯಾಂಡಲ್ ಇದೆ, ಈ ರೀತಿ ಹ್ಯಾಂಡಲಲ್ಲಿ ಕೂಡ ತಗೊಂಡು ಹೋಗ್ಬೋದು. ಚೆನ್ನಾಗಿದೆ. ಇದಕ್ಕೆಲ್ಲ ಜಾಸ್ತಿ ರೇಟ್ ಇಲ್ಲ, ಎಲ್ಲ ಕಮ್ಮಿ ರೇಟ್ ಇದ್ದೆ. ನಿಮಗೆ ಬೇಕಿದ್ರೆ ಟ್ಯಾಗ್ ಮಾಡಿರ್ತೀನಿ, ನೀವು ಅಲ್ಲಿ ನೋಡ್ಬೋದು. ಬ್ಯಾಗಿದ್ದು ಎಂಬ್ರಾಯ್ಡರಿ ಎಲ್ಲ ನನಗೆ ತುಂಬ ಇಷ್ಟ, ಚೆನ್ನಾಗಿದೆ.
ಓಕೆ, ಇವಾಗ ಸಂಜೆಗೆ ಇಲ್ಲಿ ನಾವು ಪಬ್ಸ್ ಎಲ್ಲ ತಿಂತಾಯಿದ್ವಿ. ಇವತ್ತು ಮಾಮು ಕೂಡ ಹೋಗ್ತಾರೆ, ಹಾಗಾಗಿ ಬೇಗನೆ ಅಡುಗೆ ಎಲ್ಲ ಮಾಡಬೇಕು. ಪ್ರಾನ್ಸ್ ಮಾಡೋಣ ಅಂತೇಳಿ ಎನಿಸಿದ್ದೀನಿ ನಾನು. ಪ್ರಾನ್ಸ್ ಮಾಡಿ ಊಟ ಮಾಡಿ ಕಳಿಸ್ಬೇಕಲ್ವ, ನಮಗೂ ಕೂಡ ಟ್ರೈನ್ ಉಂಟು ಈವ್ನಿಂಗ್ಗೆ. ಹಾಗೆ ಊಟ ಮಾಡಿಯೇ ನಾವು ಕೂಡ ಹೋಗೋದು.
ಮಾಮು ಹೋಗುದಾ?
ಇಲ್ಲ, ಇಲ್ಲೇ ಇರ್ತೀನಿ ಮಾಮು.
ಹೌದಾ? ಮತ್ತೆ ಯಾವಾಗ ಬರುದು ವಾಪಸ್?
ಅವ್ರನ್ನೇ ಕೇಳ, ಅವ್ರು ಹೋಗ್ತಾರ.
ಅವ್ರು ಹೋಗ್ತಾರೆ, ಅವ್ರು ನಾಡ್ದು ಬರ್ತಾರೆ. ನೀವು ಯಾವಾಗ ಬರುದು?
ಅಷ್ಟೇ ಆಯ್ತು, ಇದು ಲಾಸ್ಟ್.
ಹೌದಾ? ಆಗ ನೋಡಿ ನೋಡಿ, ಆಗ ಎಂತ ಇರ್ತಿದ್ರು ಬರ್ತಾರಂತ.
ಎಂತ ಟಿಕೆಟ್ ಬುಕ್ ಮಾಡಿದ್ದಾರೆ ಉಂಟು.
ಯಾವಾಗ ಬರುದು ಮಾಮು?
ಇನ್ನು ಬರಲ್ಲ, ಇನ್ನು ಅಕ್ಟೋಬರಲ್ಲಿ.
ಅಷ್ಟು ಲೇಟಾ?
ಅಕ್ಟೋಬರಲ್ಲಿ ಇವರ ಮದುವೆ ಅಂತೆ.
Okay, bye.
Okay, bye happy journey.
Bye bye bye.
ಹಾಂ, thank you.
Happy journey ತುಕ, happy journey.
Happy journey ಮಾಮ.
Okay.
Happy journey.
Bye ಮಾಮು, ಬಾಯ್. ಟಾಮಿ ಬಾಯ್.
Bye.
ಅಮ್ಮ ಜಾಗ್ರತೆ,
ಬಾಯ್.
ಎಂತ ಜಾಗ್ರತೆ?
ಬೇಗ ಬರ್ತೀವಿ ನಾವು.
ನಮ್ಗೆ ಹೇಳ್ಬೇಕು ಜಾಗ್ರತೆ ಅಂತ.
ನಮಗೆ ಜೈಲಾರ್ದಲ್ಲ.
ಬಾಯ್
ಜೈಲರ್ ಕೈದಿ ಬಾಯ್.
ಇವಾಗ ಹೊರಟ್ವಿ ನಾವು. ಮಕ್ಕಳು ಬಂದಿದ್ದಾರೆ ಬಿಡ್ಲಿಕ್ಕೆ ನಮಗೆ. ನೋಡಿ, ಎಲ್ಲರೂ ಇದ್ದಾರೆ, ಕಾಣುವುದು ಕೂಡ ಇಲ್ಲ ಮಕ್ಕಳು. ಮಕ್ಕಳೇ ಮಕ್ಕಳು ಮಕ್ಕಳೇ, ನಿಮ್ಮ ಬಾಯಿಗೆ ಎಕ್ಕಳೆ. ಇನ್ನೊಬ್ಬ ಬಂದ.
ಹಾಯ್.
ಮಾಮುಗೆ ಬಿಡ್ಲಿಕ್ಕೆ ಹೋಗಿದ್ದ ಇವನು, ಹಾಗೇನೆ. ಎಂತಾಯ್ತಾ ನಿಂಗೆ? ಆಯ್ತಾ ದೇವ್ರೆ, ಬೇಗ ಹೋಗೋಣ, ಲೇಟ್ ಆಗುತ್ತೆ.
ಓಕೆ, ಇವಾಗ ಮನೆ ಖಾಲಿ ಖಾಲಿ ಆಗ್ಬೋದು. ಒಂದು ಕಡೆಯಿಂದ ಮಾಮು ಎಲ್ಲರೂ ಹೊರಟರು, ಎಮ್ಮೆ ಆಂಟಿ ಎಲ್ಲ ಹೊರಟರು, ಇನ್ನೊಂದು ಸೈಡಿಂದ ನಾವು ಕೂಡ ಹೊರಟಿದ್ವಿ. ಮನೆಯಲ್ಲಿ ಯಾವ ರೀತಿ ಆಗ್ತಾ ಉಂಟು ಅದು ನಮಗೆ ಅರ್ಥ ಆಗುತ್ತೆ. ನಮ್ಮ ಟ್ರೈನ್ ಆಲ್ರೆಡಿ ಬಂದು ನಿಂತಿದೆ, ಹಾಗಾಗಿ ಸ್ವಲ್ಪ ಹೊತ್ತು ಮಕ್ಕಳ ಹತ್ರ ಮಾತಾಡ್ತಾ ಆಮೇಲೆ ಹೋಗೋಣ ಅಂತೇಳಿ ಟೈಮ್ ಇದೆ ಇನ್ನೂ ಕೂಡ. ಓಕೆ, ಇದುವೇ ಡ್ರೆಸ್ ನಾನು ಆವಾಗ ಹೇಳಿದ್ದು. ನನಗೆ ಅಲ್ಲಿ ಮನೇಲಿ ತೋರಿಸ್ಲಿಕ್ಕೆ ಆಗಲಿಲ್ಲ, ಅಮ್ಮನ ಮುಖ ಎಲ್ಲ ನೋಡಲಿಕ್ಕೆ ಆಗ್ತಾ ಇರಲಿಲ್ಲ, ಬಾಡಿ ಹೋಗಿತ್ತು. ಹಾಗಾಗಿ ಇಲ್ಲಿ ನಿಮ್ಮ ಜೊತೆ ಇವಾಗ ಶೋ ಮಾಡ್ತಾ ಇದ್ದೀನಿ ನಾನು. ತುಂಬ ಚೆನ್ನಾಗಿದೆ ಇದು, ಸಿಂಪಲ್ ಇದೆ ಹಾಗೂ ಕಂಫರ್ಟೇಬಲ್ ಕೂಡ ಇದೆ. ಹಾಗೂ ಇದೇ ಬ್ಯಾಗ್ ನಾನು ಹೇಳಿದ್ದು, ನನ್ನ ಫೇವ್ರೆಟ್ ಬ್ಯಾಗ್ ಇದು. ನನಗೆ ತುಂಬ ಇಷ್ಟ ಇದು, ಹಿಂದ್ಗಡೆ ಎಲ್ಲ ಹಾಕಲಿಕ್ಕೆ ಚೆನ್ನಾಗಾಗುತ್ತೆ.
ಓಕೆ, ನಮ್ಮದು ಟ್ರೈನ್ ಮೊದಲೇ ಬಂದು ನಿಂತಿದೆ, ಹಾಗೆ ರೆಡಿ ಉಂಟು ಟ್ರೈನ್ ಹೋಗೋದು. ಹೇಗಿದೆ ಏನ?
ಕ್ಲೀನ್ ಇರಬೇಕು, ಕ್ಲೀನ್ ಇರಬಹುದು.
ಕ್ಲೀನ್ ಇದ್ರೆ ಸಾಕು ನಮಗೆ, ಟಾಯ್ಲೆಟ್ ಕ್ಲೀನ್ ಇದ್ರೆ ಸಾಕು. ಓಕೆ, ನೀವು ಕೂಡ ಬನ್ನಿ ನಮ್ಮ ಜೊತೆ.
ಹೋಗುದು.
ನಮಗೆ ಇಲ್ಲಿ ಒಟ್ಟಿಗೆ ಸಿಕ್ಕಿದೆ. ನಾನು, ನನ್ನ ಹಸ್ಬೆಂಡ್ ರಾಯ್, ಟೂ ಟೈರ್ ಇದು. ಇದು ಇಲ್ಲಿ ಒಬ್ರು ಎಕ್ಸ್ಟ್ರಾ ಬರ್ತಾರೆ.
ಅಲ್ಲಿ ಪಜ್ಜು ಇರ್ತಾರೆ.
<laughs> ಆಮೇಲೆ ಇಟ್ಲಿದನ ಯಾರಯ್ಯ?
ಟಿಕೆಟ್
ಬಸ್ ಎಲ್ಲ ಆಮೇಲೆ ಈಗ ಅನ್ಕೊಂಡು ಹೋಗೋದು. ಬಾಯ್ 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 ಬಾಯ್.
ಬಾಯ್ ಬಜಾ.
Bye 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 bye.
ಜಾಗೃತ ಜೋನೆ. ಜಾಗೃತ ಇದೆ.
ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್.
ಇತನಿಗೆ ಬುದ್ಧಿ ಕರ್ತದೆ.
ಬಾಯ್
ಬಾಯ್.
ಜಾಗೃತ ದೋಸ ದೇವ ಹಂಗದೊಂದು ರವ ಸೈಡ್ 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 ರವಣ ಕತ್ತ ಸೈಡ್ ಹಾಕ.
ಬಾಯ್ ರೇ.
ಬಾಯ್ ರೇ, ಬಾಯ್ ರೇ, ಬಾಯ್ ರೇ, ಬಾಯ್ ರೇ.
ಹೊಸದಿತ್ತೀನಿ.
ಲಂಗ.
ಓಕೆ, ಇದು ಟ್ರೈನ್ ಹೊರಟು ಈಗ. ಸ್ವಲ್ಪ ಲೇಟ್ ಆಯ್ತಲ್ಲ? ಹಾಂ, ಮತ್ತೆ ಟಾಯ್ಲೆಟ್ ಸ್ವಲ್ಪ ಕ್ಲೀನ್ ಇರಲಿಲ್ಲ, ಮತ್ತೆ ಇವರು ಕಂಪ್ಲೇಂಟ್ ಮಾಡಿದರು, ತಕ್ಷಣ ಬಂದು ಅದನ್ನು ಸ್ವಲ್ಪ ಕ್ಲೀನ್ ಮಾಡಿದ್ರು. ಕ್ಲೀನ್ ಅಂದರೆ ಎಂತ, ಮೇಲಿಂದ ಮೇಲೆ ಕುರು ಕುರು ಮಾಡಿ ಹೋಗ್ತಾರೆ ಅಷ್ಟೇ. ಮತ್ತೆ ನಮಗೆ ಇದೆಲ್ಲ ತೊಳೆದು ಕ್ಲೀನ್ ಮಾಡಿ ಕೊಡುದಿಲ್ಲ, ಅಲ್ಲಲ್ಲಿ ನೀರು ಹಾಕಿ ಹೋಗ್ತಾರೆ.
ಹೌದು.
ಓಕೆ, ಆದರೆ ಎರಡು ಸೈಡ್ ಕೂಡ ಕೆಳಗೆ ಕುತ್ಕೊಳ್ಳೋದೇ ಸಿಕ್ತು ಟೂ ಸೈಡ್. ಅದೊಂದು ನನಗೆ ಅದು ಕೆಲವೊಮ್ಮೆ ಕೆಳಗೆ ಕುತ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ.
ಒಳ್ಳೇದಾಯ್ತಲ್ಲ. ಹಾ, ಅದು ಇದು
ಹಾ, ಇದಲ್ಲ ನಮಗೆ ಇದು ಸಿಕ್ತು ಎರಡು. ಇದು ದೊಡ್ಡದುಂಟು, ಇದ್ರೆ ಯಾವಾಗಲೂ ನಂಗೆ ಅಗಲ ಸಿಗುದಿಲ್ಲ. ಇದು ಸ್ವಲ್ಪ ಅಗಲ ಉಂಟು, ಇವತ್ತು ಸ್ವಲ್ಪ ಮಲಗ್ಬೋದು. ಇಲ್ಲದ್ರೆ ನಾನು ಹೀಗೆ ಮಲಗುದು, ನನಗೆ ಅದು ಸಾಕಾಗೋದು.
ಮೂವ್ ಮಾಡ್ಲಿಕ್ಕೆ ಆಗಲ್ಲ.
ಮೂವ್ ಮಾಡ್ಲಿಕ್ಕೆ ಆಗಲ್ಲ ಯಾವಾಗಲೂ. ಮತ್ತೆ ಫಿಲ್ಮ್ ಡೌನ್ಲೋಡ್ ಮಾಡಿದ್ದೀವಿ. ಹಾಗೂ ನನಗೆ ಇದು ಪಾಪ್ಕಾರ್ನ್, ಚಿಕನ್ ಪಾಪ್ಕಾರ್ನ್ ಅದು ನನಗೆ. ಇವರಿಗೆಲ್ಲ ಶವರ್ಮ, ನನಗೆ ಚಿಕನ್ ಪಾಪ್ಕಾರ್ನ್. ಅದು ನನಗೆ ಫಿಲ್ಮ್ ನೋಡ್ತಾ ನೋಡ್ತಾ ಶವರ್ಮ ಆದರೆ ಕುತ್ಕೊಂಡು ಹೀಗೆ ತಿನ್ಬೇಕು ನಾವು. ಆದರೆ ನನಗೆ ಇದು ಫಿಲ್ಮ್ ನೋಡುವಾಗ ನೋಡುವಾಗ ಒಂದೊಂದು ಬಾಯಲ್ಲಿ ಹಾಕ್ಲಿಕ್ಕೆ ಅದು ಇಷ್ಟ ನನಗೆ. ಇದು ನಾನು ಹೇಳಿದ್ದು ಡ್ರೆಸ್ ನಿಮಗೆ ತೋರಿಸಿದೆ. ಇದು ಕಂಫರ್ಟಬಲ್ ಇದೆ, ತುಂಬ ಚೆನ್ನಾಗಿದೆ. ಇದು ಚಪ್ಪಲ್ ನನಗೆ. ಇದು ಟ್ರೈನಿಗೆಲ್ಲ ತುಂಬ ಒಳ್ಳೇದು ಇಂಥ ಚಪ್ಪಲ್, ಅಂದರೆ ನೀರು ಬಿದ್ದರೂ ಏನಾಗೋದಿಲ್ಲ. ಒಂದು ಎಲ್ಲ ಒಳಗಿಡೋದು, ಟ್ಯಾಬ್ಲೆಟ್ ಎಲ್ಲ ತಗೊಂಡಾಯ್ತು. ಇನ್ನು ಒಳಗಡೆ ಇಡೋದೆಲ್ಲ ಇಟ್ಟು ಸೈಡ್ ಇಟ್ಟು ಫಿಲ್ಮ್ ನೋಡೋದು. ಚಪ್ಪಲ್ ಇಷ್ಟ ಆಯ್ತು ಅಂತಾದರೆ ಡಿಸ್ಕ್ರಿಪ್ಷನಲ್ಲಿ ಇದೆ ನಿಮಗೆ, ನೋಡ್ಬೋದು ನೀವು. ನನ್ನದೇ ಸ್ಟೋರ್ ಉಂಟು ಒಂದು, ಅದರದ್ದು ಲಿಂಕ್ ಹಾಕಿರ್ತೀನಿ ನಾನು. ಅಲ್ಲಿಂದ ನೀವು ಏನಾದರೂ ಇದ್ದರೆ ಅದರೊಳಗೆ ನಿಮಗೆ ಬೇಕಾಗಿದ್ದೆಲ್ಲ ಹಾಕಿರ್ತೀನಿ, ಅದರಲ್ಲಿ ಬೈ ಮಾಡ್ಬೋದು ನೀವು.
mkmart.in.
ಇದು ನನಗೆ ರಾಯ್ ಕೊಟ್ಟದ್ದು ಆವಾಗ ಬರ್ಡೇಗೆ ಗಿಫ್ಟ್ ಹಾಂ, 2 ವರ್ಷ ಆಯ್ತಾ ಅಂತ.
ಅಲ್ಲ.
ಮಿರರ್ ತುಂಬ ಯೂಸ್ ಆಗುತ್ತೆ ನನಗೆ, ಎಲ್ಲಾದರೂ ಹೋಗುವಾಗ ನಾನು ಇದನ್ನೇ ತಗೊಂಡು ಹೋಗೋದು. ಓಕೆ, ಇನ್ನು ಸಾಕಾಗಿದೆ ಮಲಗುವುದು. ಮಲಗುವುದಲ್ಲ, ನಾನೀಗ ಫಿಲ್ಮ್ ನೋಡಿ ಆಮೇಲೆ ಮಲಗುವುದು. ನಾಳೆ ಸಿಗ್ತೀನಿ. ಟ್ರೈನಲ್ಲಿ ಏನೆಲ್ಲ ಆಗುತ್ತೆ ನೋಡೋಣ, ನಿಮ್ಮ ಜೊತೆ ಎಂಜಾಯ್ ಮಾಡ್ತಾ ಮಾಡ್ತಾ ಹೋಗೋಣ. ಓಕೆ, ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.